ಪ್ರೀತಿಯ ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಟೆಕ್ನಿಕಲ್ Education ಬೋರ್ಡ್ ಎರಡೂ ಸೇರಿ 2025-26ಕ್ಕೆ ಫ್ಯಾಕಲ್ಟಿಗೆ ವರ್ಕ್ ಲೋಡ್ ಎಷ್ಟಿರಬೇಕು ಮತ್ತೆ ಕಾಲೇಜುಗಳಲ್ಲಿ ಒಂದು ಕ್ಲಾಸ್ ರೂಮ್ ಅಲ್ಲಿ ಸ್ಟ್ರೆಂತ್ ಎಷ್ಟಿರಬೇಕು, ಜೊತೆಗೆ ಅದರ ಸ್ಟ್ರಕ್ಚರ್ ಯಾವ ರೀತಿ ಇರಬೇಕು, ವೇರಿಯೇಷನ್ ಆದ್ರೆ ಏನ್ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನ ಕುರಿತಂತೆ ಒಂದು ಸರ್ಕ್ಯುಲರ್ ನ ಬಿಡುಗಡೆ ಮಾಡಿದೆ. ಆ ವಿಚಾರನ ನಾನು ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಹೇಳ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವರ್ಕ್ ಲೋಡ್ ಅನ್ನ ಅಸೆಸ್ ಮಾಡಿ ಕೊಡಿ ಅಂತ ಹೇಳಿರೋದಕ್ಕೂ ಕೂಡ ಕಾರಣ ಇದೆ. ಯಾಕಂತ ಹೇಳಿದ್ರೆ 2025-26ಕ್ಕೆ guest faculty recruitment ಮಾಡಬೇಕು. ಆ guest faculty recruitment ಮಾಡಬೇಕಾದ್ರೆ ಕಾಲೇಜಿಯೇಟ್ Education ಗೆ ಅಂಡ್ ಟೆಕ್ನಿಕಲ್ Education ಬೋರ್ಡ್ಗೆ ಈ ವರ್ಕ್ ಲೋಡ್ ಬೇಕಾಗತ್ತೆ. ಏನು ಪರ್ಮನೆಂಟ್ ಫ್ಯಾಕಲ್ಟಿ ಇದ್ದಾರೋ ಅವ್ರ ಆದ ನಂತರದಲ್ಲಿ ಉಳಿಕೆಯಾಗುವ ವರ್ಕ್ ಲೋಡ್ ಎಷ್ಟಿದೆ ಏನು ಅಂತಕ್ಕಂಥದ್ದು ಅವ್ರಿಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗಬೇಕು. ಆ ದಿಸೆಯಿಂದಾಗಿ ಈ ವರ್ಕ್ ಲೋಡ್ ಅನ್ನ ಕೊಡಿ ಅಂತ ಹೇಳಿ ಒಂದು ಡೇಟ್ ಅನ್ನ ಕೊಟ್ಟು ಒಂದು ಸರ್ಕ್ಯುಲರ್ ಅನ್ನ ಬಿಡುಗಡೆ ಮಾಡಿದೆ. ಬನ್ನಿ ಅದನ್ನ ಈಗ ನೋಡೋಣ.
ಪ್ರೀತಿಯ ವೀಕ್ಷಕರೇ, ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ 21/8/2025ರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಅದು EMIS ತಂತ್ರಾಂಶದಲ್ಲಿ 25-26ನೇ ಸಾಲಿನ ಬೋಧನಾ ಕಾರ್ಯಭಾರದ ವಿವರಗಳನ್ನು ದಾಖಲಿಸುವ ಬಗ್ಗೆ ಅಂತ ಹೇಳಿ. EMIS ಅಂತ ಹೇಳಿದ್ರೆ Education ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಶನ್ ಸಿಸ್ಟಮ್ಸ್ ಅಂತ. ಇದರಲ್ಲಿ ಎಲ್ಲಾ ಡೇಟಾಗಳನ್ನ Education ಬೋರ್ಡು ಸ್ಟೋರ್ ಮಾಡ್ತಾ ಹೋಗುತ್ತೆ. ಆ ದಿಸೆಯಿಂದಾಗಿ DCE ಮತ್ತೆ ಟೆಕ್ನಿಕಲ್ Education ಇದರ ಡೇಟಾವನ್ನ ಸ್ಟೋರ್ ಮಾಡೋದಕ್ಕೆ ಅಂತ ಹೇಳಿ ಹೀಗೆ ಕೇಳಿದೆ. ಇಲಾಖಾ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ 25-26ನೇ ಸಾಲಿಗೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳಲು ಬೋಧನಾ ಕಾರ್ಯಭಾರ ವಿವರಗಳ ಅಗತ್ಯವಿರುವುದರಿಂದ ಕಾಲೇಜುಗಳಲ್ಲಿ ಬೋಧಿಸುತ್ತಿರುವ ವಿವಿಧ ವಿಷಯಗಳ ಸ್ನಾತಕ ಮತ್ತು ಸ್ನಾತಕೋತ್ತರ ಎರಡು ಕೂಡ ಡಿಗ್ರಿ ಅಂಡ್ PG ಪದವಿಗಳ 25-26ನೇ ಸಾಲಿನ ಕಾರ್ಯಭಾರ ವಿವರಗಳನ್ನು ನಿಖರವಾಗಿ ದಿನಾಂಕ 26/8/25ರ ಒಳಗೆ ಕಡ್ಡಾಯವಾಗಿ EMIS ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಲು ಸೂಚಿಸಲಾಗಿದೆ ಎಂಬುದಾಗಿ ಹೇಳ್ತಿದ್ದಾರೆ. ಪ್ರಾಂಶುಪಾಲರು EMIS ನಲ್ಲಿ ಕಾರ್ಯಭಾರವನ್ನ ಅಪ್ಲೋಡ್ ಮಾಡಿದ್ಮೇಲೆ ಪ್ರಾದೇಶಿಕ ಜಂಟಿ ನಿರ್ದೇಶಕರು ಇದನ್ನ ದೃಢೀಕರಿಸಬೇಕು, ಆ ನಂತರದಲ್ಲಿ ನಾವು ಅದನ್ನ ನೋಡ್ತೀವಿ ಎಂಬುದಾಗಿ ಈ ಟೆಕ್ನಿಕಲ್ Education ಅಂಡ್ DCE ಹೇಳ್ತಾ ಹೋಗಿದೆ. ಏನಾದ್ರೂ ತಪ್ಪು ಕಾರ್ಯಭಾರವನ್ನ ಕೊಟ್ಟು ಮುಂದೆ ಸಮಸ್ಯೆ ಆದ್ರೆ ಅದಕ್ಕೆ ಜಂಟಿ ನಿರ್ದೇಶಕರು ಅಥವಾ ಪ್ರಾಂಶುಪಾಲರನ್ನೇ ಹೊಣೆಗಾರನಾಗಿ ಮಾಡ್ತೀನಿ ಎಂಬುದಾಗಿ ಕೂಡ ಹೇಳಿದೆ. ಇನ್ನು ಕಾರ್ಯಭಾರವನ್ನ ಲೆಕ್ಕ ಹಾಕುವಂತ ಸಂದರ್ಭದಲ್ಲಿ ಕ್ಲಾಸಲ್ಲಿ ಎಷ್ಟು ವಿದ್ಯಾರ್ಥಿಗಳಿರ್ಬೇಕು, ಎಷ್ಟು ಫ್ಯಾಕಲ್ಟಿ ಇರಬೇಕು ಅದನ್ನು ಕೂಡ ಕೋಷ್ಟಕದಲ್ಲಿ ಕೊಟ್ಬಿಟ್ಟಿದೆ. ನೋಡೋಣ ಬನ್ನಿ. ಪ್ರತಿ ಬೋಧನಾ ತರಗತಿಯಲ್ಲಿ ಥಿಯರಿ ಕ್ಲಾಸಸ್ ವಿದ್ಯಾರ್ಥಿಗಳ ಸಂಖ್ಯೆ ಕೋಷ್ಟಕ 1ರಲ್ಲಿ ಪ್ರತಿ ಬೋಧನಾ ತರಗತಿ ಅಥವಾ ವಿಭಾಗಕ್ಕೆ ಗರಿಷ್ಠ ವಿದ್ಯಾರ್ಥಿಗಳು maximum student in ಈ ಥಿಯರಿ ಕ್ಲಾಸ್ ಆರ್ ಸೆಕ್ಷನ್ ಎಂಬುದಾಗಿ ಹೇಳ್ತಾರೆ. ಎಷ್ಟಿರ್ಬೇಕು? ಪದವಿ ತರಗತಿ UG classes ಅಲ್ಲಿ 75 ಇರಬೇಕು. ಆದ್ರೆ ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ಅನ್ನುವಾಗ ಭಾಷಾ ಅಂದ್ರೆ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳು, ಮತ್ತೆ ವಾಣಿಜ್ಯ, ಕಾಮರ್ಸ್, ಮ್ಯಾನೇಜ್ಮೆಂಟ್ ಅಂದ್ರೆ ನಿರ್ವಹಣಾ ಸಬ್ಜೆಕ್ಟ್ಗಳು ವಿಷಯಗಳು ಸೇರಿದಂತೆ ಮಾನವಿಕ ಮತ್ತು ಸಮಾಜ ವಿಜ್ಞಾನ ವಿಷಯಗಳು, ಹ್ಯುಮ್ಯಾನಿಟೀಸ್ ಅಂಡ್ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ಗಳು ಎಂಬುದಾಗಿ ಕೂಡ ಹೇಳ್ಬಿಡ್ತಾರೆ. ಅಂದ್ರೆ ಲ್ಯಾಂಗ್ವೇಜ್ ಅಂದಾಗ ಕನ್ನಡ, ಇಂಗ್ಲಿಷು, ಹಿಂದಿ ಈ ತರದ ಸಬ್ಜೆಕ್ಟ್ಗಳು ಬರ್ತವೆ. ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ ಅಂದಾಗ ಎಕನಾಮಿಕ್ಸು, ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸು ಈ ತರ ಸಬ್ಜೆಕ್ಟ್ಗಳು ಬಂದ್ಬಿಡ್ತವೆ. ಇನ್ನು ಮ್ಯಾನೇಜ್ಮೆಂಟು, ಕಾಮರ್ಸ್ ಸಬ್ಜೆಕ್ಟ್ಗಳು ಇರ್ತವೆ. ಹೀಗೆ ಈ ಎಲ್ಲಾ ಸಬ್ಜೆಕ್ಟ್ಗಳಿಗೆ ಪದವಿ ತರಗತಿಯಲ್ಲಿ 75 ಸ್ಟೂಡೆಂಟು ಒಂದು ಸೆಕ್ಷನ್ಗೆ ಇರಬೇಕು ಎಂಬುದಾಗಿ ಹೇಳ್ತಿದ್ದಾರೆ. ಇನ್ನು ಸ್ನಾತಕೋತ್ತರ ಪದವಿ PG ಕ್ಲಾಸಸ್ಗಳಲ್ಲಿ 50 ಇರಬೇಕು. ಇನ್ನು ಉಳಿದಂತೆ ಇನ್ನು ಬೇರೆ ಸಬ್ಜೆಕ್ಟ್ಗಳಿದಾವೆ. ನೈಸರ್ಗಿಕ ಮತ್ತು ಅನ್ವಯಿಕ ವಿಜ್ಞಾನ ವಿಷಯಗಳು, ನ್ಯಾಚುರಲ್ ಅಂಡ್ ಅಪ್ಲೈಡ್ ಸೈನ್ಸ್ ಸಬ್ಜೆಕ್ಟ್ಗಳೇನಿದಾವೋ ಇವುಗಳಿಗೆ ಪದವಿ ತರಗತಿಗೆ 66 ಸ್ಟೂಡೆಂಟ್ ಇರಬೇಕು, PG ತರಗತಿಗಳಿಗೆ 40 ಸ್ಟೂಡೆಂಟ್ ಇರಬೇಕು ಎಂಬುದಾಗಿ ಹೇಳ್ತಾರೆ. ಮತ್ತೊಂದು ವಿಶೇಷ ಸೂಚನೆಯನ್ನು ಕೂಡ ಕೊಟ್ಬಿಡ್ತಾರೆ. AICTE ನಿಂದ ಅನುಮೋದನೆಗೆ ಒಳಪಟ್ಟ ವೃತ್ತಿಪರ ಕೋರ್ಸ್ಗಳಾದ BBA, BCA, MCA, MBA ಹಾಗೂ BCI ನಿಂದ ಅನುಮೋದನೆಗೆ ಒಳಪಟ್ಟ ವೃತ್ತಿಪರ ಲಾ ಕೋರ್ಸ್ಗಳಿಗೆ ವಿದ್ಯಾರ್ಥಿಗಳ ಗರಿಷ್ಠ ಸಂಖ್ಯೆಯನ್ನು AICTE ಅಥವಾ BCI ನಿಯಮಾವಳಿಯಂತೆ ಪಾಲಿಸುವುದು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಈ ಏನು ಪ್ರೊಫೆಷನಲ್ ಕೋರ್ಸ್ಗಳಂತಿದ್ದಾವೋ ಇವುಗಳಿಗೆ AICTE ಮತ್ತು BCI ಏನ್ ಹೇಳುತ್ತೋ ಅದರಂತೆ ನೀವು ಫಾಲೋ ಮಾಡಿ. ಆದ್ರೆ ನಾವು ನಡೆಸ್ತಕ್ಕಂಥ ಕೋರ್ಸ್ಗಳು ಅಂದ್ರೆ ಕರ್ನಾಟಕದ ಯೂನಿವರ್ಸಿಟಿ ಅಂಡರ್ ಅಲ್ಲಿ ಬರ್ತಕ್ಕಂಥ ಏನು ಕೋರ್ಸ್ಗಳಿದಾವೋ ಇವುಗಳನ್ನ ನಾವು ಕೊಟ್ಟಿರುವಂತೆ 75, 50, 66, 40 ತರಗತಿಗಳಿಗೆ ವಿದ್ಯಾರ್ಥಿಗಳು ಇರುವಂತೆ ನೋಡಿಕೊಂಡು ಕ್ಲಾಸನ್ನ ಫಿಕ್ಸ್ ಮಾಡಿ ಎಂಬುದಾಗಿ ಹೇಳ್ತಾರೆ. ಇನ್ನು ಪಾಯಿಂಟ್ 2 ನಲ್ಲಿ ಭಾಷಾ, ವಾಣಿಜ್ಯ ಮತ್ತು ಮ್ಯಾನೇಜ್ಮೆಂಟ್ ವಿಷಯಗಳು ಸೇರಿದಂತೆ ಮಾನವಿಕ ಮತ್ತು ಸಮಾಜ ವಿಜ್ಞಾನ ವಿಷಯಗಳಲ್ಲಿ 75ಕ್ಕಿಂತ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಹಾಗೂ ನೈಸರ್ಗಿಕ ಮತ್ತು ಅನ್ವಯಿಕ ವಿಜ್ಞಾನ ವಿಷಯಗಳಲ್ಲಿ 66ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿದ್ದಲ್ಲಿ ಎರಡನೆಯ ವಿಭಾಗವನ್ನು ನಡೆಸುವುದು. ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. 75 ಮತ್ತೆ 66ಕ್ಕಿಂತ ಏನಾದರೂ ಹೆಚ್ಚಿದ್ರೆ ಡಿಗ್ರಿ ತರಗತಿಗಳಲ್ಲಿ ನೀವು ಎರಡನೇ ಸೆಕ್ಷನ್ ಮಾಡಿ, ವಿಭಾಗ ಎರಡನ್ನ ಮಾಡಿ ಎಂಬುದಾಗಿ ಹೇಳ್ತಿದ್ದಾರೆ. ಇನ್ನು ಮೂರನೇದಾಗಿ, ತರಗತಿ ಕೊಠಡಿಗಳು ಚಿಕ್ಕದಾಗಿದ್ದರೆ ಕೋಷ್ಟಕ ಒಂದರಲ್ಲಿರುವ ಬೋಧನಾ ತರಗತಿಯ ಗರಿಷ್ಠ ಸಂಖ್ಯೆಗಿಂತ ಕಡಿಮೆ ವಿದ್ಯಾರ್ಥಿಗಳಿಗೆ ಅವಕಾಶವಿರುತ್ತದೆ. ಒಂದು ವೇಳೆ 75 ಇಲ್ಲ, 66 ಇಲ್ಲ ಅಂತ ಹೇಳಿದ್ರೆ, ಕಡಿಮೆ ಇದ್ದರೆ, ಕೊಠಡಿಗಳು ಚಿಕ್ಕದಾಗಿದ್ದರೆ ನೀವು ಅದಕ್ಕಿಂತ ಕಡಿಮೆ ಸಂಖ್ಯೆಯಲ್ಲೂ ಕೂಡ ತರಗತಿಯನ್ನ ನಡೆಸಬಹುದು, ಏನು ತೊಂದರೆ ಇಲ್ಲ ಎಂಬುದಾಗಿ ಹೇಳ್ತಾರೆ. ಇನ್ನು ನಾಲ್ಕನೇದಾಗಿ, ಪ್ರತಿ ಪ್ರಾಯೋಗಿಕ ಬ್ಯಾಚ್ನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ, ಪ್ರಾಕ್ಟಿಕಲ್ಗೆ ಎಷ್ಟು ವಿದ್ಯಾರ್ಥಿಗಳಿರಬೇಕು? ಇದುವರೆಗೆ ಹೇಳಿದ್ದು ಥಿಯರಿಗೆ, ಇನ್ನು ಪ್ರಾಕ್ಟಿಕಲ್ಗೆ ಎಷ್ಟಿರಬೇಕು ಅದನ್ನು ಕೋಷ್ಟಕ ಎರಡರಲ್ಲಿ ಹೇಳ್ತಾ ಇದ್ದಾರೆ.
ಪ್ರತಿ ಪ್ರಾಯೋಗಿಕ ತರಗತಿ ಬ್ಯಾಚ್ ನಲ್ಲಿ ಗರಿಷ್ಠ ವಿದ್ಯಾರ್ಥಿಗಳು, maximum students in each practical classes or batch ಅಂತ ಹೇಳ್ತಾರೆ. ಪದವಿ ತರಗತಿಗಳಲ್ಲಿ 16 ವಿದ್ಯಾರ್ಥಿಗಳಿರ್ತಕ್ಕಂಥ ಬ್ಯಾಚ್ ಅನ್ನ ಮಾಡಬೇಕು. ಸ್ನಾತಕೋತ್ತರ ಪದವಿ ತರಗತಿಗಳಲ್ಲಿ ಅಂದ್ರೆ PG ಕ್ಲಾಸ್ಗಳಲ್ಲಿ 12 ವಿದ್ಯಾರ್ಥಿಗಳಿರ್ತಕ್ಕಂಥ ಒಂದು ಬ್ಯಾಚ್ ಅನ್ನ ಮಾಡಬೇಕು ಅಂತಾರೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ 5ರಲ್ಲಿ ಪದವಿ ತರಗತಿಗಳಲ್ಲಿ 16 ಹಾಗೂ ಸ್ನಾತಕೋತ್ತರ ಪದವಿ ತರಗತಿಗಳಲ್ಲಿ 12 ಸಂಖ್ಯೆಯವರೆಗೆ ಒಂದು ಪ್ರಾಯೋಗಿಕ ತರಗತಿ ನಡೆಸುವುದು ಹಾಗೂ ಒಬ್ಬರು ಬೋಧಕರು ನಿರ್ವಹಿಸುವುದು. ನೀವೇನಾದ್ರು ಬ್ಯಾಚ್ನ 16 ಮತ್ತು 12 ಅಂತ ಮಾಡಿದ್ರೆ ಒಂದು ಬ್ಯಾಚ್ಗೆ ಒಬ್ಬ ಫ್ಯಾಕಲ್ಟಿಯನ್ನ ನೀವು ಹಾಕಬೇಕಾಗತ್ತೆ ಎಂಬುದಾಗಿ ಹೇಳ್ತಾರೆ. ಪಾಯಿಂಟ್ ನಂಬರ್ 6ರಲ್ಲಿ ಪ್ರಯೋಗಾಲಯಗಳು ದೊಡ್ಡದಾಗಿದ್ದಲ್ಲಿ ಪದವಿ ತರಗತಿಗಳಿಗೆ ಗರಿಷ್ಠ 26, ಅಂದ್ರೆ 16 ಅಂತ ಏನಿದೆ ಒಂದು ಬ್ಯಾಚ್ಗೆ, ನೀವೇನಾದ್ರು ಆ ಲ್ಯಾಬ್ ದೊಡ್ಡದಿದ್ರೆ 26 ಸಂಖ್ಯೆಯನ್ನ ಹಾಕೋಬಹುದು, 26 ವಿದ್ಯಾರ್ಥಿಗಳ ಒಂದು ಬ್ಯಾಚ್ ಅನ್ನ ಮಾಡ್ಬೋದು. ಮತ್ತು ಸ್ನಾತಕೋತ್ತರ ಪದವಿ ತರಗತಿಗಳಿಗೆ 20 ಸಂಖ್ಯೆಯ ಪ್ರಾಯೋಗಿಕ ತರಗತಿ ಅಂದ್ರೆ 12ರ ಬದಲು 20 ಸಂಖ್ಯೆಯ ವಿದ್ಯಾರ್ಥಿಗಳ ಒಂದು ಬ್ಯಾಚ್ ಅನ್ನ ಮಾಡ್ಬೋದು ಹಾಗೂ ಇಬ್ಬರು ಬೋಧಕರು ನಿರ್ವಹಿಸುವುದು ಅಂತಾರೆ. ಇಲ್ಲಿ 16 12 ಇದ್ರೆ ಒಬ್ಬರು ಬೋಧಕರು, ಇಲ್ಲಿ 26 ಮತ್ತು 20 ಇದ್ರೆ ಇಬ್ಬರು ಬೋಧಕರು ಇದನ್ನ ನಿರ್ವಹಿಸುವುದು ಆ ಬ್ಯಾಚ್ ಅನ್ನ ಎಂಬುದಾಗಿ ಹೇಳ್ತಾರೆ. ಇನ್ನು ಪಾಯಿಂಟ್ ನಂಬರ್ 7ರಲ್ಲಿ ಪ್ರಯೋಗಾಲಯಗಳು ಚಿಕ್ಕದಾಗಿದ್ದರೆ ಅಥವಾ ಕೋಷ್ಟಕ 2ರಲ್ಲಿರುವ ವಿದ್ಯಾರ್ಥಿಗಳ ತರಗತಿಯ ಗರಿಷ್ಠ ವಿದ್ಯಾರ್ಥಿಗಳಿಗೆ ಅವಶ್ಯವಿರುವ ಪ್ರಯೋಗಾಲಯ ಉಪಕರಣಗಳ ಕೊರತೆ ಇದ್ದಲ್ಲಿ ಕೋಷ್ಟಕ 2ರಲ್ಲಿನ ಸಂಖ್ಯೆ ಗರಿಷ್ಠ 16 ಮತ್ತು 12ಕ್ಕಿಂತ ಕಡಿಮೆ ಸಂಖ್ಯೆಯ ಬ್ಯಾಚ್ ನಡೆಸುವುದು ಎಂಬುದಾಗಿ ಹೇಳ್ತಾರೆ. ಪ್ರಯೋಗಾಲಯ ಚಿಕ್ಕಗಿದ್ರೆ ಅಥವಾ ಆ ಪ್ರಯೋಗಾಲಯದಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾದಂತ ಉಪಕರಣಗಳು, ಇನ್ಸ್ಟ್ರೂಮೆಂಟ್ಸ್ ಏನಿರುತ್ತೆ ಅವೆಲ್ಲವೂ ಕೂಡ ಕಡಿಮೆ ಇದ್ರೆ, ಕೊರತೆ ಇದ್ರೆ 16 12ಕ್ಕಿಂತಲೂ ಬೇಕಾದ್ರೆ ಕಡಿಮೆ ಬ್ಯಾಚ್ ಅನ್ನ ನೀವು ನಡೆಸಬಹುದು, ಅದಕ್ಕೂ ಅವಕಾಶ ಇದೆ ಎಂಬುದಾಗಿ ಹೇಳ್ತಾರೆ. ಕೋಷ್ಟಕ 1 ಮತ್ತು ಕೋಷ್ಟಕ 2ರಲ್ಲಿರುವ ಗರಿಷ್ಠ ಸಂಖ್ಯೆಗಳಿಗಿಂತ ಕಡಿಮೆ ಗಾತ್ರದ ಬೋಧನಾ ತರಗತಿ ವಿಭಾಗ ಆರ್ ಪ್ರಾಯೋಗಿಕ ತರಗತಿ ಬ್ಯಾಚ್ ಮಾಡಲು ಕಾಲೇಜುಗಳು ಪ್ರಾದೇಶಿಕ ಜಂಟಿ ನಿರ್ದೇಶಕರಿಂದ ತರಗತಿ ಕೊಠಡಿಗಳು ಅಥವಾ ಪ್ರಯೋಗಾಲಯಗಳಲ್ಲಿ ಲಭ್ಯವಿರುವ ಪ್ರಯೋಗಾಲಯ ಉಪಕರಣಗಳ ವಿವರಗಳನ್ನು ನಮೂದಿಸಿ ವಿಶೇಷ ಅನುಮತಿಯನ್ನು ಪಡೆಯುವುದು. ಒಂದು ವೇಳೆ ಕೊಠಡಿ ಚಿಕ್ಕದಾಗಿದ್ದರೆ ಅಥವಾ ಉಪಕರಣಗಳ ಏನಾದರೂ ಕೊರತೆ ಇದ್ರೆ ನೀವು ಕಾಲೇಜುಗಳು ಪ್ರಾದೇಶಿಕ ಜಂಟಿ ನಿರ್ದೇಶಕರಿಗೆ ಆ ಕೊಠಡಿ ಬಗ್ಗೆ ಮತ್ತೆ ಆ ಪ್ರಯೋಗಾಲಯದಲ್ಲಿರ್ತಕ್ಕಂಥ ಉಪಕರಣಗಳ ಬಗ್ಗೆ ವಿವರಗಳನ್ನ ಮತ್ತೆ ವಿಶೇಷ ಅನುಮತಿಯನ್ನ, ಕಡಿಮೆ ಇದೆ ಸ್ಟ್ರೆಂತು ನಾವು ಪ್ರಾಕ್ಟಿಕಲ್ ನಡೆಸ್ತೀವಿ ಎಂಬುದಾಗಿ ಅನುಮತಿಯನ್ನ ಆ ಜಂಟಿ ನಿರ್ದೇಶಕರಿಂದ ಪಡ್ಕೋಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ಪಾಯಿಂಟ್ ನಂಬರ್ 8ಕ್ಕೆ ಅಧ್ಯಾಪಕರಿಗೆ ನಿಗದಿತ ನೇರ ಬೋಧನಾ ಕಾರ್ಯಭಾರ, ಡೈರೆಕ್ಟ್ ಟೀಚಿಂಗ್ ವರ್ಕ್ ಲೋಡ್ ಎಂಬುದಾಗಿ ಹೇಳ್ತಾರೆ. ಅಧ್ಯಾಪಕರಿಗೆ ವರ್ಕ್ ಲೋಡ್ ಎಷ್ಟಿರಬೇಕು ವೀಕ್ಲಿ ಎಂಬುದಾಗಿ ಹೇಳ್ತಾರೆ. ವಾರಕ್ಕೆ 20 ಗಂಟೆಗಳು ಪ್ರಯೋಗಾಲಯವಿರುವ ವಿಷಯಗಳಿಗೆ, ಪ್ರಾಕ್ಟಿಕಲ್ ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ಇದಾವೋ ಅವುಗಳಿಗೆ ವೀಕ್ಲಿ 20 ಅವರ್ಸ್ ನೀವು ಟೀಚಿಂಗ್ ಅವರ್ಸ್ ಆಗಿ ಅಧ್ಯಾಪಕರಿಗೆ ನೀಡಬೇಕು.
ವಾರಕ್ಕೆ 16 ಗಂಟೆಗಳು ಪ್ರಯೋಗಾಲಯವಿಲ್ಲದ ವಿಷಯಗಳಿಗೆ, ಯಾರು ನಾನ್ ಪ್ರಾಕ್ಟಿಕಲ್ ವಿಷಯಗಳನ್ನ ಬೋಧನೆ ಮಾಡ್ತಾರೋ ಅಂಥವರಿಗೆ ವಾರಕ್ಕೆ 16 ಗಂಟೆಗಳನ್ನ ನೀವು ನೀಡಬೇಕು ಎಂಬುದಾಗಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಇನ್ನು ಪಾಯಿಂಟ್ ನಂಬರ್ 9, ವಿದ್ಯಾರ್ಥಿಗಳ ಪ್ರವೇಶಾತಿಗಳಿಗೆ ಸಂಬಂಧಿಸಿದ ತರಗತಿಗಳಲ್ಲಿ ಇರಬೇಕಾದ ಕನಿಷ್ಠ ವಿದ್ಯಾರ್ಥಿಗಳ ಸಂಖ್ಯೆಗೆ ಈ ಹಿಂದೆ ಹೊರಡಿಸಿರುವ ಸುತ್ತೋಲೆ ಅಥವಾ ಆದೇಶಗಳನ್ನು ಅನುಸರಿಸುವುದು. ಇನ್ನು ತರಗತಿಗಳಲ್ಲಿ ಕನಿಷ್ಠ ಸ್ಟ್ರೆಂತ್ ಎಷ್ಟಿರಬೇಕು, ಈಗ ಮ್ಯಾಕ್ಸಿಮಮ್ ಸ್ಟ್ರೆಂತ್ ಅದಕ್ಕಿಂತ ಕಡಿಮೆ ಅಂತ ಹೇಳಿದ್ರು, ಆದ್ರೆ ಕನಿಷ್ಠ ಸಂಖ್ಯೆ ಎಷ್ಟಿರ್ಲೇಬೇಕು ಅಡ್ಮಿಷನ್ ಅಲ್ಲಿ ಅಂತಕ್ಕಂಥದ್ದನ್ನ ಹಿಂದೆ ಆದೇಶಗಳನ್ನ ನಾವು ಹೊರಡಿಸಿದ್ವಿ. ಅದನ್ನ ನೋಡ್ಕೊಂಡು ಅಷ್ಟು ಸ್ಟ್ರೆಂತ್ ಇದ್ರೆ ಒಂದು ಸೆಕ್ಷನ್ ನೀವು ನಡೆಸಬಹುದು, ಇಲ್ಲ ಅಂತ ಹೇಳಿ ನಡೆಸುವಾಗಿಲ್ಲ ಎಂಬುದಾಗಿ ಅದನ್ನು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಪಾಯಿಂಟ್ ನಂಬರ್ 10, ಒಂದು ಉದಾಹರಣೆಯನ್ನ ಕೊಡ್ತಾ ಒಂದು ಚಾರ್ಟ್ ಅನ್ನ ಕೊಡ್ತಾರೆ. ಈಗ ಬೋಧನಾ ಕಾರ್ಯಭಾರವನ್ನ ನೀವು ಹೇಗೆ ಅಪ್ಲೈ ಮಾಡಬೇಕು, ಎಷ್ಟೆಷ್ಟು ಇರ್ಬೇಕಾಗತ್ತೆ ಅದರ ಚಾರ್ಟ್ ಅನ್ನ ಕೊಟ್ಬಿಡ್ತಾರೆ. ಅದರಲ್ಲೂ ಕೂಡ ಫಸ್ಟ್ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ಕೊಡ್ತಾರೆ. ಆ ಚಾರ್ಟು ಇಲ್ಲಿದೆ, ನೀವು ಇದನ್ನ ನೋಡ್ಕೋಬಹುದು. ಇದು ಕಂಪ್ಲೀಟ್ ಚಾರ್ಟ್ ಇದೆ. ಏನೋ ಪ್ರಾಕ್ಟಿಕಲ್ ಇದ್ದಾಗ ಎಷ್ಟು ವರ್ಕ್ ಲೋಡ್ ಇರಬೇಕು ವೀಕ್ಲಿ, ನಾನ್ ಪ್ರಾಕ್ಟಿಕಲ್ ಸಬ್ಜೆಕ್ಟ್ಗೆ ಎಷ್ಟು ವರ್ಕ್ ಲೋಡ್ ಇರಬೇಕು ವೀಕ್ಲಿ ಅಂತಕ್ಕಂಥದ್ದನ್ನ ಇಲ್ಲಿ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ಇದನ್ನ ಬೇಕಾದ್ರೆ ಒಂದು ಸ್ಕ್ರೀನ್ ಶಾಟ್ ತಗೋಬಹುದು, ಅಥವಾ ಈ ಒಂದು ಸರ್ಕ್ಯುಲರು ಆಲ್ರೆಡಿ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಓಡಾಡ್ತಾ ಇದೆ, ನೀವು ಅದನ್ನ ಬೇಕಾದ್ರೆ ತೆಗೆದುಕೊಳ್ಬಹುದು. ಸ್ಟೂಡೆಂಟ್ ಸ್ಟ್ರೆಂತ್ ಒಂದು ಸೆಕ್ಷನ್ ಅಲ್ಲಿ ಎಷ್ಟಿರಬೇಕು ಮತ್ತೆ ಫ್ಯಾಕಲ್ಟಿಗೆ ಎಷ್ಟು ವರ್ಕ್ ಲೋಡ್ ಇರಬೇಕು ವೀಕ್ಲಿ ಅಂತಕ್ಕಂಥ ವಿಚಾರವನ್ನ ಸಂಪೂರ್ಣವಾಗಿ ನೀಡಿದ್ದಾರೆ. ಅದನ್ನ ನಿಮಗೆ ನಾನು ಈ ಸ್ಕ್ರೀನ್ ಅಲ್ಲಿ ತೋರಿಸಿ ಹೇಳಿದ್ದೇನೆ.
ಪ್ರೀತಿ ವೀಕ್ಷಕರೇ, ಇದಿಷ್ಟು ವರ್ಕ್ ಲೋಡ್ ಬಗ್ಗೆ ಮತ್ತೆ ಕ್ಲಾಸ್ ಸ್ಟ್ರೆಂತ್ ಬಗ್ಗೆ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಕರ್ನಾಟಕದ ಅದೆಷ್ಟು ಅಧ್ಯಾಪಕರಿಗೆ ಮತ್ತು ಪೇರೆಂಟ್ಸ್ಗೆ, ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ಮತ್ತು ಯಾವ ವಿಚಾರದ ಬಗ್ಗೆ ವಿಡಿಯೋ ಬೇಕು ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.